ಬೈರಮಂಗಲ ಮತ್ತು ಕಾಚಗಾರನಹಳ್ಳಿಯ ರೈತರು ನಾವು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ತೇವೆ, ಭೂಸ್ವಾಧೀನ ಆಗಲಿಕ್ಕೆ ಬಿಡುವುದಿಲ್ಲ, ನಮಗಿರುವಂತಹ ತುಂಡು ಭೂಮಿ ಎಕರೆಗಳಷ್ಟು ಇಲ್ಲ, ಈ ಭೂಮಿಯನ್ನು ನೀವು ಭೂಸ್ವಾಧೀನ ಮಾಡಿಕೊಂಡು ಇಲ್ಲಿ ಟೌನ್ಶಿಪ್ಪನ್ನು ಮಾಡಿದರೆ ನಾವು ಎಲ್ಲಿ ಹೋಗಬೇಕು ಅಂತಕ್ಕಂತಹ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಏನಿದು ಟೌನ್ಶಿಪ್ ವಿಷಯ? ಎಲ್ಲಿ ಬರುತ್ತೆ ಈ ಬೈರಮಂಗಲ ಮತ್ತು ಕಾಚಗಾರನಹಳ್ಳಿ? ಯಾಕೆ ಈ ರೈತರು ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೊಟ್ಟಿಗೆ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವಂತಹ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಂಥದ್ದು, ಅಂದರೆ BBMP ಇದ್ದಂಥದ್ದನ್ನು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡಿದ್ರು. ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡಿದ್ರ ಅಲ್ಲಿಗೆ ಸುಮ್ಮನಾಗಲಿಲ್ಲ. ರಾಮನಗರವನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡಿದರು, ಬ್ಯಾಂಗ್ಳೂರ್ ಸೌತ್. ಇದಾದ ನಂತರ ಬ್ಯಾಂಗ್ಳೂರಿಗೆ ಹೆಲ್ಪ್ ಆಗಬೇಕು ಅಂತ ಬಿಡದಿಯಲ್ಲಿ ಟೌನ್ಶಿಪ್ ಮಾಡ್ತೇವೆ ಅಂತ ಹೊರಟಿದ್ದಾರೆ. ಬಿಡದಿಗೆ ಟೌನ್ಶಿಪ್ ಮಾಡಬೇಕು, ಬಿಡದಿಯನ್ನು ಉಪನಗರವನ್ನಾಗಿ ಮಾಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಸರ್ಕಾರ ಹೊರಟಿದೆ. ಇದು ಭೂಸ್ವಾಧೀನ ಪ್ರಕ್ರಿಯೆ ತನಕ ಹೋಗಿದೆ. ಭೂಸ್ವಾಧೀನ ಪ್ರಕ್ರಿಯೆ ಹೇಗೆ ನಡಿಬೇಕು? ಭೂಸ್ವಾಧೀನ ಪ್ರಕ್ರಿಯೆ ಕಾಯ್ದೆ 17B 17C ಕೆಳಗಡೆ ಏನಿದೆ, ಇದನ್ನು ಫಾಲೋ ಮಾಡ್ತಾ ಇದ್ದಾರಾ ಇಲ್ವಾ? ರೈತರನ್ನ ಸಿಂಗಲ್ ಪೇಜ್ಗೆ ಅಥವಾ ಸಿಂಗಲ್ ಸ್ಟ್ಯಾಂಡ್ಗೆ ತರ್ತಾ ಇದ್ದಾರಾ ಇಲ್ವಾ? ಅವರ ಬೇಡಿಕೆಗಳೇನಿದೆ? ಅಲ್ಲಿ ಬರುವಂತಹ ಎಕರೆಗಳೆಷ್ಟು? ಒಂದೊಂದು ರೈತನಿಗೆ ಎಷ್ಟೆಷ್ಟು ಎಕರೆ ಬರುತ್ತೆ? ಅವರಿಗೆ ಪರ್ಯಾಯ ಧನ ಏನು ಕೊಡಬೇಕು, ಎಷ್ಟು ಕೊಡಬೇಕು? ಇದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ರೈತರಿಲ್ಲಿ ಹೇಳ್ತಾ ಇರುವಂಥದ್ದು, ನಮಗೆ ಈ ಟೌನ್ಶಿಪ್ನ ಅಗತ್ಯತೆ ಇಲ್ಲ, ನಮಗೆ ಬೇಕಿರುವಂಥದ್ದು ನಮ್ಮ ಜಾಗ, ನಾವು ಉಳುಮೆ ಮಾಡಿ ಬದುಕುವವರು, ನಮಗೆ ಬೇರೆ ಕೆಲಸ ಗೊತ್ತಿಲ್ಲ, ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ನಮ್ಮ ಭೂ ಏನಿದೆ, ನಮ್ಮ ಲ್ಯಾಂಡ್ ಏನಿದೆ, ಅದನ್ನು ನೀವು ತಗೊಂಡ್ರೆ, ಅದನ್ನು ನೀವು ಅಕ್ವೈರ್ ಮಾಡಿಕೊಂಡ್ರೆ ನಾವು ಎಲ್ಲಿಗೆ ಹೋಗೋಣ? ಈ ಕುರಿತಾಗಿ ಕೊಟ್ಟಂತಹ ನೋಟಿಸ್ಗಳಿಗೆ ರೈತರು ಏನಂತ ರಿಪ್ಲೈ ಮಾಡಬೇಕು? ಯಾಕಂದರೆ ಆ ನೋಟಿಸ್ ಏನಿತ್ತು, ಆ ನೋಟಿಸ್ಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ಭೂಸ್ವಾಧೀನ ಪ್ರಕ್ರಿಯೆಗೆ ನೀವು ಸಕ್ರಿಯವಾಗಿ ಸಮ್ಮತಿಸಿದ್ದೀರಿ ಅಂತಕ್ಕಂತಹ ನಿಟ್ಟಿನಲ್ಲಿ ಸರ್ಕಾರ ತಗೊಳತ್ತೆ. ಅಂದರೆ if you are silent for the notice, it is you are accepting the notice ಅಂತಕ್ಕಂತಹದ್ದನ್ನು ಈ ಒಂದು ಕಾಯ್ದೆಗಳಲ್ಲಿ ಬರುತ್ತೆ. ಅಂದರೆ ಈಗ ರೈತರು ಒಬ್ಬ ವಕೀಲನ ನೀಡಬೇಕು, ಅವನಿಗೆ ಫೀಸನ್ನು ಕೊಡಬೇಕು, ಅವರ ವಾದವನ್ನು ವಕೀಲನ ಥ್ರೂ ಮಂಡಿಸಬೇಕು. ಯಾಕೆ ಅಂದರೆ ಸರ್ಕಾರ ಈ ಟೌನ್ಶಿಪ್ಪನ್ನು ಮಾಡಲಿಕ್ಕೆ ನಮ್ಮ ಲ್ಯಾಂಡನ್ನು ತಗೊಳ್ತಾ ಇದೆ, ಈ ಲ್ಯಾಂಡ್ನ ಮೇಲೆ ನಮ್ಮ ಜೀವನ ಆಧಾರವಾಗಿದೆ ಅಂತಕ್ಕಂಥದ್ದನ್ನು ಅವರು ಪ್ರೂವ್ ಮಾಡಬೇಕು.
ಇಂತಿಷ್ಟೆಲ್ಲ ಪ್ರೋಸೆಸ್ಸಿಗೆ ಅರ್ಧ ಎಕರೆ, 1 ಎಕರೆ ಇರುವಂತಹ ರೈತ ಹಣ ಎಲ್ಲಿಂದ ತರ್ತಾನೆ? ಲಾಯರ್, ವಕೀಲನನ್ನು ಎಲ್ಲಿಂದ ತರ್ತಾನೆ? ಅವನಿಗೆ ಫೀಸ್ ಹೇಗೆ ಕಟ್ತಾನೆ ಅಂತಕ್ಕಂಥದ್ದು ಪ್ರಶ್ನೆ. ಈ ಕುರಿತಾಗಿ ತಿಳುವಳಿಕೆ ಏನಾಗಬೇಕು, ಅದನ್ನು ಕಳಿಸ್ತಾರಲ್ಲ, ಆ ತಿಳುವಳಿಕೆಯನ್ನು ಕಳಿಸಿದಂತಹ ಅಧಿಕಾರಿಯನ್ನೇ ಈ ಪೀಸ್ ಮೇಕಿಂಗ್ ಕಮಿಟಿ ಏನಿರುತ್ತೆ ಅದರ ಕೂಡ ಹೆಡ್ಡನ್ನಾಗಿಟ್ಟರೆ ಅದು ಹೇಗಾಗತ್ತೆ? ಆ ಅಧಿಕಾರಿ ಮ್ಯಾನಿಪುಲೇಟಿವ್ ಆಗಲ್ವಾ? ಅಂದರೆ ಜನರಿಗೆ ಆಸೆಯನ್ನು ತೋರಿಸಿ, ಹಣವನ್ನು ತೋರಿಸಿ, ಯಾರು ಜಾಸ್ತಿ ಎಕರೆ ಇರುವಂಥ ರೈತರು ಅವರ ಹತ್ರ ಭೂಸ್ವಾಧೀನ ಮಾಡಿಕೊಂಡ್ರೆ ಈ ಕಮ್ಮಿ ಭೂಮಿ ಇರುವಂತಹ ರೈತರು ಏನು ಮಾಡಬೇಕು? ಇಲ್ಲಿ ಪ್ರಶ್ನೆ ಏನು ಉದ್ಭವ ಆಗುತ್ತೆ ಅಂದರೆ, ಬೇರೆ ಎಲ್ಲೂ ಭೂಸ್ವಾಧೀನ ಆಗಿಲ್ವಾ? ಭೂಸ್ವಾಧೀನ ಆಗದೆ ಬೆಂಗಳೂರು ಈ ಮಟ್ಟಕ್ಕೆ ಬೆಳೀತಾ? ಇಲ್ಲ. ಭೂಸ್ವಾಧೀನ ಅಂತಕ್ಕಂಥದ್ದು ಯಾವುದೇ ಒಂದು ಡೆವಲಪ್ಮೆಂಟ್ ಪ್ರೋಗ್ರೆಸ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು ಅಂದರೆ ಒಂದು ಮೇಯ್ನ್ ಪ್ರಾಸೆಸ್ ಆಗಿರುವಂಥದ್ದು ಅದು ಭೂಸ್ವಾಧೀನ ಪ್ರಕ್ರಿಯೆ. ಅಂದರೆ DPR ಆದ ನಂತರ ಬರಬೇಕಾದಂತಹ ಫಸ್ಟ್ ಪ್ರಾಜೆಕ್ಟೇ ಭೂಸ್ವಾಧೀನ. ಈ ಬೈರಮಂಗಲ ಆಗಲಿ, ಕಾಚಗಾರನಹಳ್ಳಿ ಆಗಲಿ ಬಿಡದಿಯ ಟೌನ್ಶಿಪ್ ಕೆಳಗಡೆ ಬರುತ್ತೆ ಅಂದರೆ ಅಲ್ಲಿ ಬರುವಂತಹ ಲ್ಯಾಂಡ್ಗಳನ್ನು ಅಲ್ಲಿರುವಂತಹ ರೈತರುಗಳ ಹತ್ರ ಭೂಸ್ವಾಧೀನ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಅಮೌಂಟನ್ನು ಫಿಕ್ಸೇಟ್ ಮಾಡಿ, ಅಂದರೆ ಆ ಲ್ಯಾಂಡ್ ಪ್ರೈಸಸನ್ನು ಡಿಸೈಡ್ ಮಾಡಿ, ಆ ಲ್ಯಾಂಡ್ ಪ್ರೈಸಸನ್ನು ರೈತರಿಗೆ ಕೊಟ್ಬಿಟ್ಟು ಆ ಲ್ಯಾಂಡನ್ನು ಖರೀದಿ ಮಾಡಬೇಕಾಗಿರುತ್ತೆ. ಇಲ್ಲಿ ಇನ್ನೊಂದು ಕೇಳಿ ಬರ್ತಾ ಇರೋದೇನೆಂದರೆ, ಈ ಲ್ಯಾಂಡನ್ನು ಕೆಲವೊಂದಷ್ಟು ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ, ಅವರು ಸರ್ಕಾರದ ಹತ್ರ ಹಣ ತಗೊಳ್ತಾ ಇದ್ದಾರೆ. ಆದ ಕಾರಣ ರಿಯಲ್ ರೈತರಿಗೆ ಏನು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಮತ್ತು ಕೆಲವೊಂದಷ್ಟು ರೈತರುಗಳು ಈ ನಿಟ್ಟಿನಲ್ಲಿ ನೀವು ಭೂಸ್ವಾಧೀನ ಮಾಡೋದೇ ಆದರೆ ನಮಗೆ 4ರಿಂದ 5 ಕೋಟಿಯನ್ನು ಕೊಡಿ ಎಕರೆಗೆ, ಆಗ ನಮಗೆ ಜೀವನೋಪಾಯಕ್ಕಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಇದೊಂದಷ್ಟು ಹೈಲಿ ಡಿಮ್ಯಾಂಡ್ಸ್ ಅಂತಲೇ ಅನಿಸಿದ್ರು ಕೂಡ ಅವರು ಕೇಳ್ತಾ ಇರುವಂಥದ್ದು ಜೀವನೋಪಾಯ. ಯಾಕಂದರೆ ಅವರು ವರ್ಷಕ್ಕೆ ಏನು ಆದಾಯವನ್ನು ತರ್ತಾ ಇದ್ರೋ ಆ ಆದಾಯದ ಒಂದು ದಾರಿ ಏನಾಗಿತ್ತು ಆ ಭೂಮಿಯನ್ನು ನೀವು ತಗೊಳ್ತಾ ಇದ್ದೀರಾ ಅಂದರೆ ಅದಕ್ಕೆ ರಿಲೇಟೆಡ್ ಕಾಂಪನ್ಸೇಷನನ್ನು ಸರ್ಕಾರ ಕೊಡುವಂಥದ್ದು ಸರ್ಕಾರದ ಕೆಲಸ. ಆದರೆ ಈ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಈ ಭೂಮಿಯನ್ನು ಕಬಳಿಕೆ ಮಾಡಿದರೆ ಅಥವಾ ರೈತರಿಂದ ಅದನ್ನು ಒತ್ತುವರಿ ಮಾಡಿಕೊಂಡು ಅಥವಾ ಅವರಿಗೆ ಆಮಿಷಗಳನ್ನು ಕೊಟ್ಟು ಅಥವಾ ಹಣವನ್ನು ಅವರಿಗೆ ಪಾವತಿಸಿ ಆ ಲ್ಯಾಂಡನ್ನು ತಗೊಂಡು ಆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಇರುವ ಸಮಯದಲ್ಲಿ ಸರ್ಕಾರದಿಂದ ಅವರು ಹಣವನ್ನು ತಗೊಂಡು ಲ್ಯಾಂಡನ್ನು ಕೊಟ್ಟರೆ ಈ ಉಳಿದಂತಹ ರೈತರು ಯಾರು ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಗೊಳ್ಳಬಾರ್ದು ಅಂತ ಇದ್ದರು, ಅವರು ಯಾವುದು ಲ್ಯಾಂಡನ್ನು ಸೇಲ್ ಮಾಡದೆ ಕೂತಿದ್ರು, ಅವರಿಗೆ ಭೂಮಿಯೇ ಎಲ್ಲ, ಭೂಮಿಯ ಮೇಲೆ ಹೋಗಿ ಕೆಲಸ ಮಾಡಿ ಅನ್ನವನ್ನು ಬೆಳೆದೇ ತಿಂತಾ ಇದ್ದಂತಹ ರೈತರಿಗೆ ಇದು ಕಷ್ಟಕರವಾಗತ್ತೆ. ಅವರಿಗೆ ಗ್ರೇಟರ್ ಕಾಂಪನ್ಸೇಷನ್ ಸಿಗಬೇಕು ಅಂತಕ್ಕಂಥದ್ದು ರೈತರ ಒಂದು ಆಜ್ಞಾಪನೆ ಅಂತಲೇ ಹೇಳ್ಬೋದು ಇದಾಗಿತ್ತು. ಆದರೆ ಇಲ್ಲಿ ರೈತರುಗಳು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಒಂದು ವಿಷಯ ಆದರೆ ಇಲ್ಲಿ ಗೌರ್ಮೆಂಟ್ನ ನೆಗ್ಲಿಜೆನ್ಸಿ ಕೂಡ ಕಾಣ್ತಾ ಇದೆ. ಯಾಕಂದರೆ ರೈತರು ಬೈರಮಂಗಲ ಕಾಚಗನಹಳ್ಳಿಯಿಂದ ರಾಮನಗರದ ಜಿಲ್ಲಾಧಿಕಾರಿಗಳ ಆಫೀಸ್ ತನಕ ನಡೆದುಕೊಂಡು ಹೋಗಿ ಅಲ್ಲಿ ಇವರು ಸಭೆಯನ್ನು ಮಾಡಿದ್ರು ಕೂಡ ಅಲ್ಲಿ ಮೀಟಿಂಗಿಗೆ ಏನು ಅವಕಾಶಗಳು ಕಮ್ಮಿ ಇದ್ದು, ಈ ನಿಟ್ಟಿನಲ್ಲಿ ಕೆಲವೊಂದಷ್ಟು ಮಿಸ್ಹ್ಯಾಪ್ಗಳು ಗೌರ್ಮೆಂಟ್ನ ಕಡೆ ಕೂಡ ಆಗ್ತಾ ಇದೆ. ಮತ್ತು ಈ ತನಿಖಾಧಿಕಾರಿಯನ್ನು ಹಳೆ ನಿವೃತ್ತ ಕೋರ್ಟ್ನ ಜಸ್ಟಿಸ್ ಯಾರನ್ನಾದರೂ ಕೊಡಿ, ನಮಗೆ ತಿಳುವಳಿಕೆ ಕೊಟ್ಟಂತಹ ಅಧಿಕಾರಿಗಳಿಗೆ ತನಿಖಾಧಿಕಾರಿಯನ್ನಾಗಿ ನೇಮಿಸಿದರೆ ನಾವು ಅವನ ಬಳಿಯೇ ಹೇಗೆ ನಮ್ಮ ಅಳಿಲನ್ನು ತೋಡ್ಕೊಳ್ಳುವುದು ಅಂತಕ್ಕಂಥದ್ದು ಕೂಡ ರೈತರ ಒಂದು ಸಮಸ್ಯೆಯಾಗಿದೆ. ರೈತ ನಮ್ಮ ದೇಶದ ಬೆನ್ನೆಲುಬು, ಅವನ ಕಷ್ಟಗಳಿಗೆ ಮಿಡಿಯುವಂಥದ್ದು ತುಂಬ ಮುಖ್ಯವಾದ ಕೆಲಸ. ಯಾಕಂದರೆ ತಿನ್ನಲಿಕ್ಕೆ ಅನ್ನನೇ ಹುಡ್ತಾ ಇಲ್ಲ ಅಂದರೆ ನೀವು ಟೌನ್ಶಿಪ್ಗಳನ್ನು ತಗೊಂಡು ಅಥವಾ ಡೆವಲಪ್ಮೆಂಟನ್ನು ತಗೊಂಡು ಏನು ಮಾಡ್ತೀರಿ? ಈ ಕಾಂಕ್ರೀಟನ್ನು ತಿನ್ಲಿಕ್ಕಾಗಲ್ಲ ಅಲ್ಲ, ಈ ಇಟ್ಟಿಗೆ, ಈ ಮಣ್ಣು, ಈ ಕಲ್ಲುಗಳನ್ನು ತಿನ್ಲಿಕ್ಕಾಗಲ್ಲ. ತಿನ್ಬೇಕಾಗಿರುವಂಥದ್ದು ಅನ್ನ. ಅದನ್ನು ಬೆಳೆಯೋದು ಯಾರು? ರೈತ. ಅವನಿಗೇನು ಬೇಕು? ಭೂಮಿ. ಮತ್ತು ಅವನಿಗೆ ಅಟ್ಲೀಸ್ಟ್ ಆ ಲ್ಯಾಂಡ್, ಈಗ ಭೂಸ್ವಾಧೀನ ನೀವು ಮಾಡ್ತೀರಾ ಅಂದರೆ ಅಟ್ಲೀಸ್ಟ್ ಪರ್ಯಾಯ ಲ್ಯಾಂಡ್ ವ್ಯವಸ್ಥೆ ಏನಾದರೂ ಮಾಡಿಕೊಡ್ತೀರಾ? ಗೋಮಾಳ ಜಮೀನುಗಳಿದೆ, ಅಲ್ಲಿ ಪುನರ್ವಸತಿಯನ್ನು ಕಲ್ಪಿಸ್ಕೊಡ್ತೀರಾ? ಗೋಮಾಳ ಏನಿರುತ್ತೆ ಅಲ್ಲಿ, ಇಲ್ಲಿ ಏನು ಲ್ಯಾಂಡನ್ನು ಕಳ್ಕೊಂಡಿರ್ತೀರಿ ಅಲ್ಲಿ ನಾವು ಪುನರ್ವಸತಿ ಮಾಡಿಕೊಡ್ತೇವೆ ಅಂತಕ್ಕಂಥದ್ದನ್ನು ಏನಾದರೂ ತರ್ತೀರಾ? ಕಾಂಪನ್ಸೇಷನ್ ಹೇಗೆ ಮಾಡ್ತೀರಾ? ಹಣದಲ್ಲಿ ಆದರೆ ಯಾವ ಹಣ, ಎಷ್ಟು ಹಣ, ಯಾವ ಮಟ್ಟಿನಲ್ಲಿ ಕೊಡ್ತೀರಾ, ಯಾವ ಹಂತದಲ್ಲಿ ರಿಲೀಸ್ ಆಗತ್ತೆ ಈ ಹಣಗಳು? ಮತ್ತು ಪರ್ಯಾಯ ಭೂಮಿ ಏನಾದರೂ ಕೊಡ್ತೀರಾ ಅಂದರೆ ಎಲ್ಲಿ ಕೊಡ್ತೀರಾ, ಫಲವತ್ತತೆ ಏನು, ಇದು ಇಂಪಾರ್ಟೆಂಟ್ ಆಗುತ್ತೆ. ರೈತನ ಅಳಿಲನ್ನು ನಾವು ಕೇಳಲೇಬೇಕು, ಅವನ ಅಳುವನ್ನು ನಾವು ಸಂತೈಸಲೇಬೇಕು. ಇದು ಕರ್ನಾಟಕದ ಸರ್ಕಾರದ ಹೊಸ ಹೊಸ ಬೆಳವಣಿಗೆ. ಗ್ರೇಟರ್ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ ಆಗಿದೆ ಇವಾಗ, ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲ, Greater Bangalore Development Authority. With greater power comes the greater responsibilities ಅಂತ ನಾವು ಹೇಳ್ತೇವೆ. ಆ ರೆಸ್ಪಾನ್ಸಿಬಿಲಿಟೀಸನ್ನು ಕೂಡ ನೀವು ತಗೊಳ್ಳಿ. ಅಲ್ಲಿರುವಂತಹ ಪ್ರತಿ ಕೊನೆಯ ರೈತನ ಧ್ವನಿ ಏನಿದೆ, ಆ ಅಳು ಏನಿದೆ, ಅದು ನಿಮಗೆ ತಲುಪಬೇಕು. ಅವರ ಕಾಂಪನ್ಸೇಷನ್ ಅವರಿಗೆ ತಲುಪಬೇಕು. ಭೂಸ್ವಾಧೀನ ಒಂದೇ ಕೆಲಸ ಅಲ್ಲ, ಅದು ಯಾವ ಮಟ್ಟದಲ್ಲಿ ಆಗತ್ತೆ, ಯಾವ ಇನ್ಸ್ಟ್ಯಾನ್ಸಲ್ಲಿ ಆಗತ್ತೆ, ಯಾವ ಒಂದು ಮೋಡಸ್ ಆಪರೆಂಡಿಯನ್ನು ತಗೊಂಡು ಮಾಡ್ತೀರಾ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಬಿಡದಿ ಮತ್ತು ರಾಮನಗರವನ್ನು ಬ್ಯಾಂಗ್ಳೂರು ದಕ್ಷಿಣ ಮಾಡುವಂಥದ್ರಲ್ಲಿ ಏನೂ ತಪ್ಪಿಲ್ಲ. ಅಲ್ಲಿ ಡೆವಲಪ್ಮೆಂಟ್ಸ್ ಆಗಬೇಕು, ಒಪ್ಕೊಳ್ಳೋಣ. ಆ ಡೆವಲಪ್ಮೆಂಟ್ಸ್ ಯಾವ ಒಂದು ಸ್ಟೇಜಲ್ಲಿ ಯಾರ ಮೇಲೆ ನಾವು ಕೈ ಇಟ್ಟು ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೇನನ್ಸುತ್ತೆ ವೀಕ್ಷಕರೇ, ಈ ಬಿಡದಿ ಟೌನ್ಶಿಪ್ಪಿಗೋಸ್ಕರ ಬೈರಮಂಗಲ ಮತ್ತು ಕಾಚಗರನಹಳ್ಳಿಯ ರೈತರಿಗೆ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಆಗ್ತಾ ಇರುವಂತಹ ಎಡರು ತೊಡರುಗಳ ಕುರಿತಾಗಿ ನಿಮಗೇನನ್ಸುತ್ತೆ? ರೈತರ ಸುದ್ದಿ ನಮಗೆ ತಲುಪಬೇಕಾ? ರೈತರ ಅಳನನ್ನು ನಾವು ಕೇಳಬೇಕಲ್ವ? ರೈತರ ಪರವಾಗಿ ನಾವು ನಿಲ್ಬೇಕಲ್ವ? ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.